ಯಾಕಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕರ್ನಾಟಕದ ಆಸ್ತಿ, ಅವರಿಗೆ ಮಾಡಿದ ಅವಮಾನ ಅಂತಂದ್ರೆ ನಮ್ಮ ವಿಷ್ಣು ಅಭಿಮಾನಿಗಳು ಮಾಡಿದ ಅವಮಾನ. ಇದರ ಬಗ್ಗೆ ಕಿಚ್ಚ ಸುದೀಪ್ ಸರ್ ಒಬ್ಬರೇ ಮಾತಾಡ್ತಿದ್ದಾರೆ. ಮಿಕ್ಕಿದವ್ರಿಗೆ ಯಾರಿಗೆ ಹಕ್ಕಿಲ್ವಾ? ಮಿಕ್ಕಿದವ್ರು ಯಾರಿಗೂ ಧೈರ್ಯ ಇಲ್ವಾ? ರಾತ್ರಿ ರಾತ್ರಿ ಕೆಡಿತಾರಲ್ಲ, ಅಷ್ಟು ಧೈರ್ಯ ನೀವೇ ತೋರಿಸ್ಬೇಕಾಯ್ತು. ದಮ್ ಅನ್ನೋದು ಏನಿತ್ತಂತ ನಾವು ತೋರಿಸ್ತಿದ್ವಿ ವಿಷ್ಣು ಅಭಿಮಾನಿಗಳು. ಯಾವನೋ ಯಾವನೋ ಬಂದು ರಾತ್ರಿ ರಾತ್ರಿ ಮುಟ್ಟಿದ್ರಲ್ಲ, ಹಂಗತೆ ಹಗಲತ್ ನೀವು ಮುಟ್ಬೇಕಾಯ್ತು ನೀವು. ವಿಷ್ಣು ಅಭಿಮಾನಿಗಳಿಗೆ ಅವ್ರ ಮಕ್ಕಳಿಲ್ಲ ಅಂತಂದು ಏನಿಲ್ಲ, ಅಭಿಮಾನಿಗಳಿದ್ದೀವಿ ನಾವು, ಕೋಟ್ಯಾಂತರ ಅಭಿಮಾನಿಗಳಿದ್ದೀವಿ. ಇನ್ನು ಮುಂದೆ ಕರ್ನಾಟಕ ಚೇಂಬರ್ನವರು ಈ ವಿಷಯ ಗಂಭೀರವಾಗಿ ತಗೊಂಡಿಲ್ಲ ಅಂತಂದ್ರೆ ವಿಷ್ಣು ಅಭಿಮಾನಿಗಳು ಮುಂದೆ ಏನ್ ಮಾಡ್ಬೇಕಂತ ತೋರ್ಸ್ತಾರ. ಇದರ ಪರಿಣಾಮ ಫಿಲ್ಮ್ ಚೇಂಬರ್ಗೆ ಬಿದ್ದೇ ಬೀಳುತ್ತೆ. ಹಾಗೂ ಮುಂದಿನ ಈಗ ಯಾವ ನಟನು ವಿಷ್ಣುವ ಸ್ಮಾರಕ ಬಗ್ಗೆ ಧ್ವನಿ ಎತ್ತದಿದ್ದರೆ, ಬೀದಿಗಿಳಿದು ಹೋರಾಟ ಮಾಡದಿದ್ದರೆ ಮುಂದೆ ನಾವು ಅವರ ಸಿನಿಮಾಗಳನ್ನು ನಾವು ಯಾರು ನೋಡುವುದಿಲ್ಲ. ಇದನ್ನು ನಾವು ಈಗ ಬಹಿಷ್ಕರಿಸುತ್ತೇವೆ. ಇದು ನಮ್ಮ ಘೋಷಣೆ. ಯಾಕಂದ್ರೆ ಎಲ್ಲಾರು ವಿಷ್ಣುದಾದನ ಹೆಸರು ಬಳಸ್ಕೊಂಡು ಪಿಕ್ಚರ್ ಮಾಡ್ತೀರಿ, ಸಿನಿಮಾ ಮಾಡ್ತೀರಿ, ಆದ್ರೆ ಬೀದಿಗಿಳಿದು ಹೋರಾಟ ಮಾಡೋದ್ರೆ ಬರೇ ಪುರಾಣ ಕಥೆಗಳನ್ನ ಹೇಳ್ತೀರಿ. ನೀವು ನಿಜವಾಗ್ಲೂ ನೀವು ವಿಷ್ಣು ದಾದನ ಅಭಿಮಾನಿಗಳಾಗಿದ್ರೆ, ನೀವು ವಿಷ್ಣುದಾದನ ಪ್ರೀತಿಸೋರಾಗಿದ್ರೆ, ನೀವು ಬೀದಿಗೆ ಬಂದು ಹೋರಾಟಗಳಿದ್ದಿದ್ರಿ, ನೀವು ಅವರಿಗೆ ನ್ಯಾಯ ಕೊಡಿಸುವ ಹಕ್ಕಿನಲ್ಲಿದ್ದಿದ್ರೆ ನೀವು ಖಂಡಿತವಾಗಿ ನೀವು ಬೀದಿಗಿಳಿದು ಹೋರಾಟ ಮಾಡಲೇಬೇಕು. ನೀವು ಮಾಡ್ಲಾರ್ದ ಮತ್ತಾರು ಮಾಡ್ಬೇಕ್ರಿ? ಅಭಿಮಾನಿಗಳು ಇವತ್ತು ನಾವು ಅನಾಥರಾಗಿದ್ದೀವಿ ನಾವು. ಎಲ್ಲಾರು ಸಿನಿಮಾವನ್ನು ಪ್ರೀತಿಸ್ತೀರಿ, ಎಲ್ಲಾರು ದಾದನ ಹೆಸರು ಇಟ್ಕೊಂಡು ಪಿಕ್ಚರ್ ಮಾಡ್ತೀರಿ. ಆದ್ರೆ ದಾದನ ವಿಚಾರಕ್ಕೆ ಯಾಕೆ ನೀವು ಗಂಭೀರ ವಿಚಾರ ತಗೊಂತಿಲ್ಲ? ಒಂದು ಬರೇ ಕೇವಲ ಒಂದು ಕಸ ಕಡ್ಡಿ ಅಂತ ನೀವು ಕೇವಲ ಆಗಿ ನೋಡ್ತಿದ್ರಿ. ವಿಷ್ಣು ಸ್ಮಾರಕ ಕೆಡುವುದಂದ್ರೆ ಅದು ಅಷ್ಟು ಸುಮ್ಮನೆನಾ? ಹಂಗಾದ್ರೆ ಇದು ಎಲ್ಲ ನಟರು ಹೇಳ್ತಿದ್ರೆ, ಏ ದಾದ ನಮ್ಮ ಮನಸ್ಸಿನಲ್ಲಿ ದಾದ ನಮ್ಮ ಜೀವನ ನಾವು ಬಹಳ ಇಷ್ಟಪಡ್ತೀವಿ ಅಂತ ಅಂತಿದ್ರಿ ಅಲ್ಲ ಬಗ. ಹಂಗೆ ಈಗ ಕಲಾವಿದರ ಅಂದ್ಮ್ಯಾಗ ಸಾಧಕರು ಆಮೇಲೆ ಕಲಾವಿದರಿಗೆ ಎಲ್ಲರಿಗೂ ಸಮಾಧಿ ಬೇಕು, ಸ್ಮಾರಕ ಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ಅವರಿಗೆ ನಮಗೆ ಗೊತ್ತಾಗಬೇಕು, ಅವರಿಗೆ ಸಾಧಕರು ಯಾರು, ಆಮೇಲೆ ಕಲಾವಿದರು ಯಾರು, ಅವರ ಯೋಗ್ಯತೆಗಳೇನು, ಅವರ ಮಾಡಿದ ಕಾರ್ಯಗಳೇನಂತ ಅದು ನಾವು ಮುಂದಿನ ಪೀಳಿಗೆ ತಿಳಿಸ್ಬೇಕಂತಂದ್ರೆ ಅವರ ಸಮಾಧಿ, ಅವರ ಸ್ಮಾರಕ ಬೇಕು. ಯಾವಾಗ ನೀವು ವಿಷ್ಣು ಸ್ಮಾರಕ ಬೇಡ ಅಂತ ಅಂತಿದ್ರಲ್ಲ, ಹಾಗಾಗಿ ಆ ರೀತಿ ಇತ್ತಂತಂದ್ರೆ ಈ ದೇಶದಲ್ಲಿ ರಾಜ್ಯದಲ್ಲಿ ಯಾವ ಕಲಾವಿದನು ಸಮಾಧಿ ಬೇಕಾಗಿಲ್ಲ, ಯಾವ ಸಾಧಕನು ಸಮಾಧಿ ಬೇಕಾಗಿದ್ದಿಲ್ಲ. ದಾದನ ವಿಚಾರದಲ್ಲಿ ಯಾಕೆ ನೀವು ಆ ಥರ ಮಾಡ್ತಿದ್ರಿ? ನೀವು ಎಲ್ಲ ಸಾಧಕನಿಗೂ ಕಲಾವಿದನಿಗೂ ಸ್ಮಾರಕ ಸಮಾಧಿ ಬೇಕಂತಂದ್ರೆ ನಮಿಗೂ ನಮ್ಮ ದಾದನಿಗೂ ಸ್ಮಾರಕ ಕಟ್ಟಲೇಬೇಕು. ನಾವು ಕಟ್ಟೋವರೆಗೂ ನಾವು ಬಿಡುವುದಿಲ್ಲ. ಒಂದು ವೇಳೆ ನೀವೇನಾದ್ರೂ ಈ ವಿಚಾರದಲ್ಲಿ ನೀವು ಬಹಳ ಕೇರ್ಲೆಸ್ ಮಾಡಿದ್ರಂತಂದ್ರೆ ಮುಂದೆ ಇದರ ಪರಿಣಾಮ ಕನ್ನಡ ಫಿಲ್ಮ್ ಚೇಂಬರ್ ಮೇಲೆ ಬೀಳುತ್ತೆ, ಹಾಗೂ ಎಲ್ಲ ಕಲಾವಿದರ ಮೇಲೆ ಬೀಳುತ್ತೆ. ನಮ್ಮ ದಾದನ ಹೆಸರು ತಗೊಂಡು ಯಾರೇ ಬಳಸಿ ಪಿಕ್ಚರ್ ಮಾಡಿದ್ರೆ ಅಂದ್ರೆ ಈ ವಿಚಾರದಲ್ಲಿ ಯಾವ ಧ್ವನಿ ಅಂತಂದ್ರೆ ಇದೇ ವಿಚಾರ ಇಟ್ಕೊಂಡು ನೀವು ಏನು ಸಿನಿಮಾ ಗಿನಿಮಾ ಮಾಡಿದ್ರಂದ್ರೆ ಮುಂದೆ ಆ ಸಿನಿಮಾದ ಗತಿ ಬ್ಯಾರೇನಾಗತ್ತೆ. ನೀವು ನಿಜವಾಗ್ಲಿ ದಾದಾನ ಇಷ್ಟಪಡ್ತಿದ್ರ ಆದ್ರೆ, ದಾದಾನ ಪ್ರೀತಿಸೋರಾಗಿದ್ರೆ ಇವತ್ತು ಬಂದು ಹೋರಾಟ ಕೇಳಬೇಕು ನೀವು.